ನಮಸ್ಕಾರ ಗೆಳೆಯರೆ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನಿಮ್ಗೆಲ್ಲರಿಗೂ ಈಗಾಗಲೇ ಗೊತ್ತಿದೆ ಮಾರ್ಕೆಟ್ ಅಲ್ಲಿ ಯಾವ ರೀತಿಯ ಪರ್ಫಾರ್ಮೆನ್ಸ್ ಇದೆ ಅಂತ. ಇಂತಹ ಸಮಯದಲ್ಲಿ ನಾವು ಯಾವ ಷೇರುಗಳನ್ನ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಮೊನ್ನೆ ವಿಡಿಯೋದಲ್ಲಿ ಕೆಲವೊಂದು ಅಪ್ಡೇಟ್ಸ್ ಗಳನ್ನ ಕೊಟ್ಟಿದ್ದೆ, ಈಗಾಗಲೇ ಒಂದಷ್ಟು ಐಡಿಯಾಸ್ ಇದೆ ನಿಮ್ಗೆ. ಬಟ್ ಆ ಸೆಕ್ಟರ್ ಅಲ್ಲಿ ಬರುವಂತ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾವು ಇವತ್ತಿನ ಸ್ಟಾಕ್ ಗಳಿಗೆ ಹೋಗೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಅನ್ನೋದನ್ನ ನೋಡ್ಕೊಂಡು ಮುಂದುವರಿಯೋಣ. ಗೆಳೆಯರೆ, ನೋಡಬಹುದು ಡೌ ಜೋನ್ಸ್ ಅಲ್ಲಿ ಈಗ ತಾನೇ ಓಪನ್ ಆಗಿದೆ, ತುಂಬಾ ಹೊತ್ತೇನಾಗಿಲ್ಲ. ಸಾವಿರದ ಐವತ್ತೇಳು ಪಾಯಿಂಟ್ಸ್ ಅಥವಾ two point six percent down fall ಕಂಡು ಬಂದಿದೆ ಆಸ್ ಆಫ್ now. Closing ಯಾವ ರೀತಿ ಇರುತ್ತೋ ಗೊತ್ತಿಲ್ಲ. ಗ್ಯಾಪ್ ಡೌನ್ ಓಪನ್ ಆಗಿ ನಂತರ ಇನ್ನೂ ಡೌನ್ ಆಗಿ ಒಂದಷ್ಟು ರಿಕವರಿ ಕಂಡು ಬಂದಿದೆ ಇಲ್ಲಿವರೆಗೂ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ ಮಾರ್ನಿಂಗ್ ವಿಡಿಯೋದಲ್ಲಿ. ಹಾಗೆ ನಾಸ್ಡಾಕ್ ಕಂಪೋಸಿಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ ಕೂಡ ನೋಡಬಹುದು ಆರ್ನೂರ ತೊಂಬತ್ತೇಳು ಪಾಯಿಂಟ್ಸ್ ಅಥವಾ four point one six percent down fall ಕಂಡು ಬಂದಿದೆ. ಇಲ್ಲೂ ಕೂಡ ತುಂಬಾನೇ ಡೌನ್ ಅಲ್ಲಿ ಓಪನ್ ಆಗಿದೆ. ಬಟ್ ನಂತರ ನೋಡಬಹುದು ಅರೌಂಡ್ ಮುನ್ನೂರ ಅರವತ್ತು ಪಾಯಿಂಟ್ಸ್ ರಿಕವರ್ ಆಗಿದೆ. ಇಲ್ಲಿ ಕೂಡ ನೋಡಬಹುದು ಹದಿನೈದು ಸಾವಿರದ ಏಳ್ನೂರ ಹನ್ನೆರಡಕ್ಕೆ ಓಪನ್ ಆಗಿರೋದು ಈಗ ಹದಿನಾರು ಸಾವಿರದ ಎಂಬತ್ತರಲ್ಲಿ ಟ್ರೇಡ್ ಆಗ್ತಾ ಇದೆ. ನೋಡೋಣ ಯಾವ ರೀತಿ ಕ್ಲೋಸಿಂಗ್ ಇರುತ್ತೆ ಅಂತ. ಇವುಗಳ ಪರ್ಫಾರ್ಮೆನ್ಸ್ ಮೇಲೆ ನಾಳೆ ನಮ್ಮ ಮಾರ್ಕೆಟ್ ಕೂಡ ಡಿಪೆಂಡ್ ಆಗಿರುತ್ತೆ. ನೋಡೋಣ, ಆಸ್ ಆಫ್ now ಸ್ವಲ್ಪ ಮಟ್ಟಿಗೆ ರಿಕವರಿ ಕೂಡ ಕಂಡು ಬಂದಿದೆ ಡೌ ಜೋನ್ಸ್ ಅಲ್ಲೂ ಹಾಗೂ ನಾಸ್ಡಾಕ್ ಅಲ್ಲೂ ಕೂಡ. ನೋಡೋಣ ಯಾವ ರೀತಿ ಕ್ಲೋಸಿಂಗ್ ಇರುತ್ತೆ ಅಂತ. ನಂತರ ನಾವು ಇಂತಹ ಸಮಯದಲ್ಲಿ ಎಸ್ಪೆಷಲಿ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಆಗೋದು ಇನ್ ಕೇಸ್ ರಿಸೆಷನ್ ಬಂದ್ರೆ ಹಾಗೂ ಇದೇ ರೀತಿ ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂದ್ರೆ ಆಗ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಡಿಫೆನ್ಸಿವ್ ಸೆಕ್ಟರ್ಸ್. ಆ ಡಿಫೆನ್ಸಿವ್ ಸೆಕ್ಟರ್ಸ್ ಯಾವುವು ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ಶುಕ್ರವಾರದ ವಿಡಿಯೋದಲ್ಲೇ ನಾನು ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಅವುಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ಅದರಲ್ಲಿ ಯಾವ ಷೇರುಗಳು ಬೆಟರ್ ರಿಟರ್ನ್ಸ್ ಅನ್ನ ಕೊಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾನು directly N S C website ಅಲ್ಲಿ ಸೆಕ್ಟೋರಲ್ ಇಂಡೈಸಸ್ ಗಳನ್ನ ಓಪನ್ ಮಾಡ್ತೀನಿ. ಇಲ್ಲಿ ಇಲ್ಲದೆ ಇರುವಂತ ಸ್ಟಾಕ್ ಸರಿ ಇಲ್ಲ ಅಂತ ಏನಿಲ್ಲ, ಇದೇ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಇಲ್ಲಿ ಇಲ್ಲದೆ ಇರುವಂತ ಹಲವು ಸ್ಟಾಕ್ಗಳು ಇದಾವೆ, ಅವುಗಳನ್ನು ಕೂಡ ಸ್ಟಡಿ ಮಾಡ್ಬೋದು, ಅದರಲ್ಲೇನು ತಪ್ಪಿಲ್ಲ. ನಾನು ಮೊದಲಿಗೆ ಎಫ್ ಎಂ ಸಿ ಜಿ ಸೆಕ್ಟರ್ನ ಓಪನ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ಬೋದು Nifty F M C G. F M C G ಸೆಕ್ಟರ್ನ ಈ ಇಂಡೆಕ್ಸ್ ಅಲ್ಲಿ ಹದಿನೈದು ಶೇರ್ಗಳಿದಾವೆ. ಸೊ ಹದಿನೈದು ಶೇರ್ಗಳಲ್ಲಿ ನಾವು ನೋಡ್ತಾ ಹೋದ್ರೆ ಇವತ್ತು ನೋಡ್ಬೋದು ಏಳು ಶೇರ್ಗಳು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ನೋಡ್ಬೋದು ಇಲ್ಲಿ ಅಡ್ವಾನ್ಸಸ್ ಸೆವೆನ್, ಡಿಕ್ಲೈನ್ಸ್ ಏಟ್, ಎಂಟು ಶೇರ್ಗಳು ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ನೋಡ್ಬೋದು ಮಾರಿಕೋ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇವತ್ತು ಕಂಪನಿಯ ರಿಸಲ್ಟ್ ಕೂಡ ಬಂದಿದೆ. ಸೊ ರಿಸಲ್ಟ್ ಗೆ ರಿಯಾಕ್ಷನ್ ಕೂಡ ಇವತ್ತು ಮಾರ್ಕೆಟ್ ಅಲ್ಲಿ ಬಂದಿದೆ ಅಂತ ಹೇಳ್ಬೋದು. ಬಟ್ ಓವರ್ ಆಲ್ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ನೀವು ಇಲ್ಲಿ ನೋಡಬಹುದು Nifty F M C G ನಲ್ಲಿ ಬರೀ zero point three two percent down fall ಕಂಡು ಬಂದಿದೆ. ಬೇರೆ ಕಡೆ ಮೂರು, ನಾಲ್ಕು, ಐದು ಪರ್ಸೆಂಟ್ ಈ ರೀತಿ ಡೌನ್ ಫಾಲ್ ಕಂಡು ಬಂದಂತಹ ಸಮಯದಲ್ಲಿ ಇಲ್ಲಿ ಬರೀ zero point three two percent ಅಂದ್ರೆ ನೀವು ಇದರ ಇಂಪಾರ್ಟೆನ್ಸ್ ಅನ್ನ ಅರ್ಥ ಮಾಡ್ಕೊಳ್ಬೇಕು. ಈವನ್ ಕೋವಿಡ್ ಟೈಮ್ ಅಲ್ಲೂ ಕೂಡ ಮಾರ್ಕೆಟ್ ಯಾವಾಗ ಕ್ರಾಶ್ ಆಯ್ತು, ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಬಂದಿದ್ದು ಇದೇ ಸೆಕ್ಟರ್ ಅಲ್ಲಿ. ಯಾಕೆ ಅಂತಂದ್ರೆ ಇದು ರೆಗ್ಯುಲರ್ ಆಗಿ ಜನ ಬಳಸುವಂತ ಸೆಕ್ಟರ್ ಅಥವಾ ಈ ಸೆಕ್ಟರ್ ನ ಪ್ರಾಡಕ್ಟ್ಸ್ ಅನ್ನ ದಿನಾನು ಕೂಡ ನಾವು ಬಳಸ್ತಾನೆ ಇರಬೇಕು. ಊಟ ತಿಂಡಿ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಆಗೋಕ್ಕಾಗೋದಿಲ್ಲ. ಮಾರ್ಕೆಟ್ ಕ್ರಾಶ್ ಇರಲಿ, ರಿಸೆಷನ್ ಬರ್ಲಿ, ಕೋವಿಡ್ ಬರ್ಲಿ, ವಾರ್ ಬರ್ಲಿ, ಊಟ ಮಾಡ್ಲೇಬೇಕಾ? ಸೊ ಹಾಗಾಗಿ ಈ ಸೆಕ್ಟರ್ ಡಿಫೆನ್ಸಿವ್ ಸೆಕ್ಟರ್ ಅಂತ ಹೇಳ್ತಾರೆ. ಎಸ್ಪೆಷಲಿ ಇಂತಹ ಬ್ಯಾಡ್ ಸಿಚುಯೇಷನ್ ಅಲ್ಲಿ ಈ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇವತ್ತಿನ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಎಲ್ಲ ಕಡೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲದೆ ಇರ್ಬೋದು, ಹಾಗೆ ಬರೋದು ಇಲ್ಲ. ನಾನು ಮೊನ್ನೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಡಿಫೆನ್ಸಿವ್ ಸೆಕ್ಟರ್ ಅಂದ ತಕ್ಷಣ ಬೇರೆಲ್ಲ ಸ್ಟಾಕ್ಗಳು ಬೀಳ್ತಾ ಇದ್ರೆ ಇವುಗಳು ಮಾತ್ರ ಮೇಲೆ ಹೋಗ್ತವೆ ಅಂತ ಅಲ್ಲ, ಅದು ತಪ್ಪಾಗುತ್ತೆ. ಆ ರೀತಿ ತಿಳ್ಕೊಳಕ್ ಹೋಗ್ಬೇಡಿ. ಇವುಗಳು ಕೂಡ ಡೌನ್ ಆಗುತ್ತವೆ, ಬಟ್ ಬೇಗ ಬೌನ್ಸ್ ಬ್ಯಾಕ್ ಮಾಡುವಂತ ಸೆಕ್ಟರ್ ಅಂತಂದ್ರೆ ಅದು ಡಿಫೆನ್ಸಿವ್ ಸೆಕ್ಟರ್ಸ್. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇವತ್ತಿನ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಮಾರಿಕೋದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಹಿಂದೂಸ್ತಾನ್ ಯೂನಿಲಿವರ್ ನೋಡಬಹುದು, one point zero two percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಡಾಬರ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಟಾಟಾ ಕನ್ಸ್ಯೂಮರ್ ಸರ್ವಿಸಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನೆಸ್ಲೆ ಇಂಡಿಯಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬ್ರಿಟಾನಿಯಾ ಇಂಡಸ್ಟ್ರೀಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇನ್ನುಳಿದಂತೆ ಕೋಲ್ಪಾಲ್, I T C, United Spirits, Balrampur Chini, Radico Khaitan, U B L, P G H H and V B L ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇಲ್ಲಿ ನಾವು ಬೆಸ್ಟ್ ಶೇರುಗಳನ್ನ ಗುರುತಿಸೋದಾದ್ರೆ Hindustan Unilever last five years ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಬಟ್ ಫಂಡಮೆಂಟಲಿ ತುಂಬಾನೇ ಸ್ಟ್ರಾಂಗ್ ಇರುವಂತಹ company. F M C G sector ಅಲ್ಲಿ ನಂಬರ್ ಒನ್ ಸ್ಟಾಕ್ ಅಂತಾನೆ ಹೇಳ್ಬೋದು ಈ ಕಂಪನಿಯನ್ನ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಖಂಡಿತ ನಾನು ರೆಕಮೆಂಡ್ ಮಾಡ್ತಿಲ್ಲ, ನಿಮಗೆ ಒಂದು ಕ್ಲೂ ಕೊಡ್ತಾ ಇದ್ದೀನಿ ಯಾವ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು, ಯಾವ ಸ್ಟಾಕ್ ಗಳು ಕಡಿಮೆ ರಿಸ್ಕ್ ಇರುವಂತವು ಅಂತ. ಹಾಗೆ ಮಾರಿಕೋ ಕೂಡ ಫಂಡಮೆಂಟಲಿ ತುಂಬಾನೇ ಸ್ಟ್ರಾಂಗ್ ಇರುವಂತ ಕಂಪನಿನೇ, ಆದ್ರೆ slow moving stock. So invest ಮಾಡೋಕ್ ಮುಂಚೆ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಈವನ್ ವಿಪ್ರೋ ಯಾವ ರೀತಿ ಮೂವ್ ಆಗುತ್ತೆ ಅದೇ ರೀತಿ ಮೂವ್ ಆಗುವಂತ ಕಂಪನಿ ಇದು. ಸೊ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ನಾವು ಸ್ಲೋ ಮೂವಿಂಗ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ ಮೂವ್ ಆಗೋದಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಕೂರೋದಕ್ಕಿಂತ ಮುಂಚೆನೆ ತಿಳ್ಕೊಂಡಿದ್ರೆ ಅದು ತುಂಬಾ ಒಳ್ಳೇದು. ಹಾಗಾಗಿ ಮಾರಿಕೋ ಒಳ್ಳೆ ಸ್ಟಾಕೆ, ಅದ್ರಲ್ಲೇನ್ ಡೌಟ್ ಇಲ್ಲ, but slow moving stock. Even Dabur ಕೂಡ ಸೇಮ್ ಅದೇ ರೀತಿ ಮೂವ್ ಆಗುತ್ತೆ. ಇಲ್ಲೂ ಕೂಡ ಫಾಸ್ಟ್ ಗ್ರೋತ್ ಇಲ್ಲ, ಸ್ಲೋ ಅಂಡ್ ಸ್ಟಡಿ ಗ್ರೋತ್, ಆನೆಯ ನಡಿಗೆ ಅಂತ ಹೇಳ್ಬೋದು ಬೇಕಾದ್ರೆ. ಇವನ್ ಹಿಂದೂಸ್ತಾನ್ ಯೂನಿಲಿವರ್ ಕೂಡ ಲಾಸ್ಟ್ ಟೂ ತ್ರೀ ಇಯರ್ಸ್ ಅಲ್ಲಿ ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರೋದು, ಅಲ್ಲೂ ಕೂಡ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನು ಬಂದಿಲ್ಲ, ಬಟ್ ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ನಂತರ ಟಾಟಾ ಕನ್ಸ್ಯೂಮರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ನೆಸ್ಲೆ ಇಂಡಿಯಾ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಬ್ರಿಟಾನಿಯಾ ಇಂಡಸ್ಟ್ರೀಸ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಕಂಪನಿ, ಕೊಡೋ ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ನಂತರ I T C ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಎರಡ್ ಸಾವಿರದ ಇಪ್ಪತ್ತೆರಡರ ನಂತರ ಎಸ್ಪೆಷಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ಇನ್ನ ಪಿ ಜಿ ಎಚ್ ಬೇಕಿದ್ರೆ ಸ್ಟಡಿ ಮಾಡಬಹುದು, ವಿ ಬಿ ಎಲ್ ಸ್ಟಡಿ ಮಾಡಬಹುದು. ಇನ್ನುಳಿದಂತೆ ಬಲರಾಂಪುರ್ ಚಿನಿ ಇವೆಲ್ಲ ಕೂಡ ರಿಸ್ಕಿ ಅಂತಾನೆ ಹೇಳ್ಬೋದು. ಕೋಲ್ಪಾಲ್ ಕೂಡ ಓಕೆ ಸ್ಟಡಿ ಮಾಡಬಹುದು, ಬಟ್ ಕಾಂಪಿಟೇಷನ್ ಜಾಸ್ತಿ ಈ ಸೆಕ್ಟರ್, ಎಸ್ಪೆಷಲಿ ಈ ಕಂಪನಿಯಲ್ಲಿ. ಬಟ್ ಇದು ಕೂಡ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿನೇ, ಅದರಲ್ಲಿ ಏನ್ ಡೌಟ್ ಇಲ್ಲ, ಬಟ್ ಕಾಂಪಿಟೇಷನ್ ಇದೆ. ನಂತರ ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇನ್ನುಳಿದಂತೆ ಈ ಸ್ಟಾಕ್ ಗಳನ್ನ ಹೊರತುಪಡಿಸಿ ಕೂಡ ಹಲವು ಕಂಪನಿಗಳಿದಾವೆ, ಒಳ್ಳೆ ಕಂಪನಿಗಳು F M C G sector ಅಲ್ಲಿ ಕೆಲಸ ಮಾಡುವಂತವು, ಅಂತವನ್ನು ಕೂಡ ಸ್ಟಡಿ ಮಾಡಬಹುದು, ಅದ್ರಲ್ಲಿ ಏನ್ ತಪ್ಪಿಲ್ಲ. ಎಲ್ಲಾದ್ರೂ ಇನ್ವೆಸ್ಟ್ ಮಾಡಿ, ಒಟ್ಟಿಗೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ, ಅದು ನಿಮ್ಗೆ ಸೇಫ್ಟಿ ಕೊಡುತ್ತೆ ಅಷ್ಟೇ. ಸೊ ನಂತರ ಬರೋದಾದ್ರೆ ಇನ್ನೊಂದು ಡಿಫೆನ್ಸಿವ್ ಸೆಕ್ಟರ್, ಅದು ನಿಫ್ಟಿ ಫಾರ್ಮಾ.
And Nifty health care, so ಇದು ಕೂಡ ಸೇಮ್ ಡಿಫೆನ್ಸಿವ್ ಸೆಕ್ಟರ್. ಯಾಕಂದ್ರೆ ಹುಷಾರಿಲ್ಲ ಅಂತಂದ್ರೆ ಹಾಸ್ಪಿಟ್ಲಿಗೆ ಹೋಗ್ಲೇಬೇಕು, ಮೆಡಿಸಿನ್ ತಗೊಳ್ಳೇಬೇಕು. ರಿಸೆಷನ್ ಇದೆ ಅಂತ ಹಾಸ್ಪಿಟ್ಲಿಗೆ ಹೋಗ್ದಂಗೆ ಇರಂಗಿಲ್ಲ, ಮೆಡಿಸಿನ್ ತಗೊಳ್ಳದೆ ಇರಂಗಿಲ್ಲ. ಹಾಗಾಗಿ ಈ ಸೆಕ್ಟರ್ ಅಲ್ಲೂ ಕೂಡ ಸ್ಟಡಿ ಮಾಡಬಹುದು. ಸಾಕಷ್ಟು ಸ್ಟಾಕ್ ಗಳಿದಾವೆ ಇಲ್ಲೂ ಕೂಡ, ಅರೌಂಡ್ ಇಪ್ಪತ್ತು ಶೇರ್ಗಳಿದಾವೆ ನಿಫ್ಟಿ ಫಾರ್ಮಾದಲ್ಲಿ. ಬಹುಶಃ ಹಲವಾರು ಸ್ಟಾಕ್ಗಳು ಈ ಎರಡು ಇಂಡೆಕ್ಸ್ ಅಲ್ಲಿ ರಿಪೀಟೆಡ್ ಇರ್ತವೆ. ಹಾಗಾಗಿ ನಾವು ಯಾವ್ದಾದ್ರು ಒಂದ್ ನೋಡಿದ್ರೆ ಸಾಕಾಗುತ್ತೆ, ಬಟ್ ಚೆಕ್ ಮಾಡ್ಕೊಳ್ಬಹುದು, ಅದರಲ್ಲಿ ಏನ್ ತಪ್ಪಿಲ್ಲ. ಇದರಲ್ಲಿ ಇಪ್ಪತ್ತು ಶೇರ್ಗಳಿದಾವೆ. ಸೊ ನಾವು ಕೆಲವು ಕಂಪನಿಗಳನ್ನ ನೋಡೋದಾದ್ರೆ ಸನ್ ಫಾರ್ಮಾ ಲೋ ರಿಸ್ಕ್ ಕಂಪನಿ ಅಂತಾನೆ ಹೇಳ್ಬೋದು. ಸನ್ ಫಾರ್ಮಾ ಸ್ಟಡಿ ಮಾಡಬಹುದು. ನಂತರ ಸ್ವಲ್ಪ ರಿಸ್ಕ್ ತಗೊಳ್ಳೋರು J B chemicals and pharma study ಮಾಡಬಹುದು. ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಸ್ಟಾಕ್ ಕೊಟ್ಟಿದೆ, ಸ್ಟಿಲ್ ಸ್ಟಡಿ ಮಾಡಬಹುದು. ನಂತರ ಟೊರೆಂಟ್ ಫಾರ್ಮಾ, ಡಾಕ್ಟರ್ ರೆಡ್ಡಿಸ್ ಅನ್ನ ಸ್ಟಡಿ ಮಾಡಬಹುದು, ಡಿವಿಸ್ ಲ್ಯಾಬೊರೇಟರೀಸ್ ಅನ್ನು ಸ್ಟಡಿ ಮಾಡಬಹುದು. ಆದ್ರೆ ಸ್ವಲ್ಪ ರಿಸ್ಕ್ ಇದೆ ಈ ಸ್ಟಾಕ್ ಅಲ್ಲಿ, ಯಾಕಂದ್ರೆ ಇತ್ತೀಚೆಗೆ ಒಂದು ನ್ಯೂಸ್ ಬಂದಿತ್ತು, ಬಹುಶಃ ನಿಫ್ಟಿ ಫಿಫ್ಟಿಯಿಂದ ಎಕ್ಸಿಟ್ ಆಗ್ಬೋದು ಅಂತ. ಬಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಸ್ಟಿಲ್ ಒಂದು ನ್ಯೂಸ್ ಇದೆ. ಹಾಗೆ ಎಕ್ಸಿಟ್ ಆದ ತಕ್ಷಣ ಅದ್ರ ಕತೆ ಏನು ಮುಗಿಯೋದಿಲ್ಲ. ಕಂಪನಿ ಚೆನ್ನಾಗಿ ಬಿಸ್ನೆಸ್ ಮಾಡಿದ್ರೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮುಂದಿನ ದಿನಗಳಲ್ಲಿ ಕೊಟ್ರೆ ಮತ್ತೆ ರೀ ಎಂಟರ್ ಕೂಡ ಆಗ್ಬಹುದು. ಬಟ್ ಶಾರ್ಟ್ ಟರ್ಮ್ ಸ್ವಲ್ಪ ಕನ್ಸಾಲಿಡೇಟ್ ಆಗ್ಬೋದು, ಆ ಒಂದು ಪಾಯಿಂಟ್ ಕೂಡ ಇರುತ್ತೆ. ಹಾಗಾಗಿ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಅದನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಬಯೋಕಾನ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತವೆ. ಬಟ್ ನನಗೇನು ಅಷ್ಟೊಂದು ಇಂಟ್ರೆಸ್ಟಿಂಗ್ ಕಂಪನಿ ಅಂತ ಅನ್ಸೋದಿಲ್ಲ ಬಯೋಕಾನ್, because ಅಷ್ಟು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಬಂದಿಲ್ಲ. ಹಾಗಾಗಿ ನಾನು ಅದನ್ನ ಅವಾಯ್ಡ್ ಮಾಡ್ತೀನಿ. ಬಟ್ ಬೇಕಿದ್ರೆ ಸ್ಟಡಿ ಮಾಡ್ಬೋದು, ಅದರಲ್ಲಿ ತಪ್ಪಿಲ್ಲ. ನಂತರ ಆಲ್ಕೆಮ್ ಲ್ಯಾಬೊರೇಟರೀಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು, ಇಂಟ್ರೆಸ್ಟಿಂಗ್ ಕಂಪನಿ. ಗ್ಲಾಂಡ್ ಫಾರ್ಮಾ ಕೂಡ, ಇಪ್ಕಾ ಲ್ಯಾಬೊರೇಟರೀಸ್ ಕೂಡ, ಲೂಪಿನ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಹಿಂದೆ. ಇಂಟ್ರೆಸ್ಟ್ ಇರೋರು ಅದನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಹೆಲ್ತ್ ಕೇರ್ ಇಂಡೆಕ್ಸ್ ಗೆ ಬಂದ್ರೆ ಲಾಲ್ ಪತ್ ಲ್ಯಾಬ್ಸ್ ಇದೆ ನೋಡಬಹುದು ಇಲ್ಲಿ, ಡಾಕ್ಟರ್ ಲಾಲ್ ಪತ್ ಅದನ್ನು ಕೂಡ ಸ್ಟಡಿ ಮಾಡಬಹುದು. ಅಪೋಲೋ ಹಾಸ್ಪಿಟಲ್ಸ್ ಕೂಡ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ, ಅದನ್ನು ಕೂಡ ಸ್ಟಡಿ ಮಾಡಬಹುದು. ಸಿಪ್ಲಾ ಸ್ಟಡಿ ಮಾಡಬಹುದು, ಇಂಟ್ರೆಸ್ಟಿಂಗ್ ಕಂಪನಿ. ನಂತರ Syngene international, Max health care ಇವುಗಳನ್ನ ಕೂಡ ಸ್ಟಡಿ ಮಾಡಬಹುದು. ಸ್ಟಡಿ ಮಾಡಿ ಇವನ್ ಎಲ್ಲ ಇದರಲ್ಲೇ ಇನ್ವೆಸ್ಟ್ ಮಾಡಬೇಕು ಅಂತ ಏನಿಲ್ಲ, ಒಂದು ಅಥವಾ ಎರಡು ಅಥವಾ ಮೂರು ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾವು ಎಲ್ಲ ಇನ್ವೆಸ್ಟ್ಮೆಂಟ್ ಅನ್ನ ಒಂದೇ ಸೆಕ್ಟರ್ ಅಲ್ಲಿ ಅಥವಾ ಎರಡು ಸೆಕ್ಟರ್ ಅಲ್ಲಿ ಹಾಕಿದ್ರೆ ಅಗೇನ್ ಅದು ಕೂಡ ದೊಡ್ಡ ರಿಸ್ಕ್. ಇನ್ ಕೇಸ್ ಈ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಬ್ಯಾಡ್ ನ್ಯೂಸ್ ಬಂದ್ರೆ, ಬಿಸ್ನೆಸ್ ಸ್ಲೋ ಡೌನ್ ಆಗ್ಬೋದು ಅನ್ನೋ ನ್ಯೂಸ್ ಬಂದ್ರೆ, ಆಗ ಇಮಿಡಿಯೇಟ್ಲಿ ಎಲ್ಲ ಸ್ಟಾಕ್ಗಳು ಕೂಡ ರಿಯಾಕ್ಷನ್ ಮಾಡ್ಲಿಕ್ಕೆ ನಿಂತ್ಕೊಳ್ತವೆ. ಅಂತಹ ಸಮಯ ಓವರ್ ಆಲ್ ನಮ್ಮ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗ್ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಒಂದ್ ಪರ್ಟಿಕ್ಯುಲರ್ ಸೆಕ್ಟರ್ ಅಲ್ಲಿ ಅಥವಾ ಟೂ ಪರ್ಟಿಕ್ಯುಲರ್ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಒಂದು ಐದಾರು ಸೆಕ್ಟರ್ ಚೂಸ್ ಮಾಡ್ಕೊಳ್ಳಿ. ಈಗಾಗಲೇ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಿರಿ, ಮೆಜಾರಿಟಿ ರೈಲ್ವೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಿರಿ, ಸರ್ಕಾರಿ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಿರಿ, ಪಿ ಎಸ್ ಯು ಸ್ಟಾಕ್ ಗಳು, ಅವುಗಳು ಇರ್ಲಿ. ಅವುಗಳ ಜೊತೆಗೆ ಇನ್ ಕೇಸ್ ನೀವು ಈಗ ಫರ್ದರ್ ಯಾವಾದ್ರೂ ಸ್ಟಾಕ್ ಗಳನ್ನ ಆಡ್ ಮಾಡಬೇಕು ಅಂತ ನೋಡ್ತಾ ಇದೀರಿ ಅಂತಂದ್ರೆ ಅದು ಈ ಡಿಫೆನ್ಸಿವ್ ಸೆಕ್ಟರ್ ನ ಸ್ಟಾಕ್ ಗಳಾಗಿದ್ರೆ ನಿಮ್ಗೆ ಒಂದು ಬೆಟರ್ ಅಪಾರ್ಚುನಿಟಿಯನ್ನ ಕೊಡಬಹುದು. ಯಾಕಂದ್ರೆ ಈಗಾಗಲೇ railway sector, P S U, especially P S U stocks ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ರೈಲ್ವೆ ಆಗ್ಬೋದು, ಡಿಫೆನ್ಸ್ ಆಗ್ಬೋದು, ಬ್ಯಾಂಕಿಂಗ್ ಆಗ್ಬೋದು, ಎಲ್ಲಾನು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ನಂತರ ಅಬ್ವಿಯಸ್ಲಿ ಅಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಬಂದೇ ಬರುತ್ತೆ. ಅದೇ ರೀತಿ ಪ್ರಾಫಿಟ್ ಬುಕ್ಕಿಂಗ್ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಆ ಸೆಕ್ಟರ್ ನ ಬಿಟ್ಟು ಯಾವ ಸೆಕ್ಟರ್ ಇಷ್ಟು ದಿನ ಅನ್ಇಂಟ್ರೆಸ್ಟೆಡ್ ಆಗಿತ್ತೋ ಅಂತಹ ಕಡೆ ನಾವು ಗಮನ ಕೊಟ್ರೆ ಖಂಡಿತ ಇಂತಹ ಸಮಯದಲ್ಲೂ ಕೂಡ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಪಡಿ. Railway, defence, P S U banks ಇವನ್ನೆಲ್ಲ ಸ್ವಲ್ಪ ದಿನದ ಮಟ್ಟಿಗೆ ಪಕ್ಕಕ್ಕಿಡಿ. ಪಕ್ಕಕ್ಕಿಡಿ ಅಂತಂದ್ರೆ ಮಾರಾಟ ಮಾಡಿ ಎಕ್ಸಿಟ್ ಆಗಿ ಅಂತಲ್ಲ, ಅವುಗಳಲ್ಲಿ ಇನ್ವೆಸ್ಟ್ ಮಾಡೋದನ್ನ ನಿಲ್ಲಿಸಿ ಈ ಸೆಕ್ಟರ್ ನ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ. ನಾನು ಈ ಹಿಂದೆ ಕೂಡ ಹೇಳಿದೀನಿ, ಜೊತೆಗೆ ಫಾರ್ಮಾ ಸ್ಟಾಕ್ ಗಳಲ್ಲಿ ರಿಕವರಿ ಸ್ಟಾರ್ಟ್ ಆದಾಗಲೂ ಕೂಡ ನಾನು ಇದ್ರ ಬಗ್ಗೆ ಸಪರೇಟ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಸೊ ಎಲ್ಲೆಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಇವನ್ ಗ್ರೀನ್ ಎನರ್ಜಿ ಸೆಕ್ಟರ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅವೆಲ್ಲನೂ ಕೂಡ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗುವಂತ ಎಲ್ಲ ಲಕ್ಷಣಗಳು ಈಗ ಇದೆ. ಸೊ ಎಲ್ಲಿ ಅಂಡರ್ ವ್ಯಾಲ್ಯೂಯೇಷನ್ ಇರುತ್ತೋ ಅಂತ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಇಂತಹ ಸನ್ನಿವೇಶದಲ್ಲಿ. ಹಾಗಾಗಿ ಆ ಕಡೆ ನೀವು ನಿಮ್ಮ ಗಮನವನ್ನ ಕಾನ್ಸಂಟ್ರೇಟ್ ಮಾಡಿದ್ರೆ ಒಂದಷ್ಟು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗ್ಬೋದು. ಆ ನಿಟ್ಟಿನಲ್ಲಿ ಪ್ರಯತ್ನ ಪಡಿ. ನಾನು ಕೂಡ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ ಪ್ರತಿದಿನ ಕೂಡ, ನೋಡ್ತಾ ಇರಿ, ನಿಮ್ಗೂ ಕೂಡ ಒಂದಷ್ಟು ಐಡಿಯಾಸ್ ಬರುತ್ತೆ. ನಂತರ ನೀವೇನ್ ಡಿಸೈಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಐಡಿಯಾ ಬರ್ಬೋದು. ಸರಿ ಗೆಳೆಯರೆ, ಕ್ಲೋಸ್ ಮಾಡೋದಕ್ಕೆ ಮುಂಚೆ ಈ ವಿಡಿಯೋನ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನಾವು ನೋಡೋದಾದ್ರೆ ಎಂಟುನೂರ ಎಪ್ಪತ್ನಾಲ್ಕು ಪಾಯಿಂಟ್ಸ್ ಅಥವಾ two point two percent down ಅಲ್ಲಿ ಟ್ರೇಡ್ ಆಗ್ತಿದೆ ಆಸ್ ಆಫ್ now. Nasdaq ಅಲ್ಲಿ ಒಳ್ಳೆ ರಿಕವರಿ ಕಂಡು ಬಂದಿದೆ, ಫೈವ್ ಫಾರ್ಟಿ ಫೋರ್ ಪಾಯಿಂಟ್ಸ್ ಅಥವಾ three point two four percent down ಆಗಿದೆ. ತುಂಬಾನೇ ಡೌನ್ ಇದ್ದದ್ದು ಒಳ್ಳೆ ರಿಕವರಿ ಕೂಡ ಆಗಿದೆ. ಸೊ ನೋಡಬಹುದು, ಇನ್ ಕೇಸ್ ನಾವು ಇಲ್ಲೇ ಚಾರ್ಟ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಐನೂರ ಐವತ್ಮೂರು ಪಾಯಿಂಟ್ಸ್ ರಿಕವರ್ ಆಗಿದೆ. ಅಂದ್ರೆ ಡೌನ್ ಆದಂತ ಪಾಯಿಂಟ್ಸ್ ಅರ್ಧದಷ್ಟು ರಿಕವರ್ ಆಗಿದೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಮಾರ್ನಿಂಗ್ ವಿಡಿಯೋದಲ್ಲಿ. ನೀವು ಕೂಡ ಮಾರ್ನಿಂಗ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ನಾಸ್ಡಾಕ್ ಅಂಡ್ ಡೌ ಜೋನ್ಸ್ ಯಾವ ರೀತಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ ಅಂತ. ಸೊ ಅದ್ರ ಮೇಲೆ ನಮ್ಮ ಮಾರ್ಕೆಟ್ ಕೂಡ ಡಿಪೆಂಡ್ ಆಗಿರುತ್ತೆ ನಾಳೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.